Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ವಿಡಿಯೋ ಯಾವುದು ಅಂದರೆ ಸಿಹಳ್ಳಿ ಹುಚ್ಚಮ್ಮನ ಜಾತ್ರೆದು. ತುಂಬ ಪವರ್ಫುಲ್ ದೇವರು ಇದು. ಇಲ್ಲಿಗೆ ಪ್ರೈಸಿಗೆ ಬರಲ್ಲ ಅಂದರೂ ಕೂಡ ಸುಮ್ಮನೆ ಬಂದು ಇಲ್ಲಿ ಕಾಂಪಿಟೇಷನ್ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ, ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂದರೂ ಕೂಡ. ಸೊ ಇದು ತುಂಬ ಹೆಸರುವಾಸಿ ಜಾತ್ರೆ. ಸೊ ಈ ಜಾತ್ರೆಯಲ್ಲಿ ಹೋರಿಗಳು ಕೂಡ ಇದ್ದಾವೆ, ನೋಡ್ಬೋದು ಇಲ್ಲಿ. ಇಲ್ಲಿ ಎರಡು ಹೋರಿ, ಹಾಗೆ ಒಳ್ಳೊಳ್ಳೆ ಕಡಸು, Bandur ಕುರಿಗಳೆಲ್ಲ ಇದ್ದಾವೆ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ಎಲ್ಲದರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ಯಾವ ಊರು, ಏನು ವಯಸ್ಸು ಎಲ್ಲನೂ ಕೂಡ ನೋಡೋದು. ಇದು ಹೋರಿ ತುಂಬ ರ್ಯಾಶ್ ಇದೆ, ಹತ್ರ ಕೂಡ ಹೋಗಿ ಬಿಡ್ತಾ ಇಲ್ಲ. ಸರ್, ನಿಮ್ಮ ಹೆಸರು?
ಸರ್ ಪ್ರದೀಪ್ ಅಂದ್ಬಿಟ್ಟು.
ಪ್ರದೀಪ್. ಯಾವ ಊರು?
ಸರ್ ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬಳಿ, ತಡಗೋಡಿ ಗ್ರಾಮ, ಮಂಡ್ಯ ಜಿಲ್ಲೆ.
ಇಲ್ಲೇನೆ ಮಂಡ್ಯ ಜಿಲ್ಲೆನೇ, ತಡಗೋಡಿ.
ಮಂಡ್ಯ ತಡಗವಾಡಿ.
ಸರ್, ಇದು ಹೋರಿ ಏನಲ್ಲಾಗೈತೆ ಇದು?
ಸರ್ ಇವಾಗ ಕಡೆ ಬಂದೈತೆ. ನಮ್ಮ ತಕ ಬಂದು 7 ತಿಂಗಳಾಯಿತು. ಈಗ 207 ತಿಂಗ, 25 7 ತಿಂಗಳಾಯಿತು.
7 ತಿಂಗಳು.
ಹೆವಿ ರಾಸಿದು ತುಂಬ ಜಾಸ್ತಿ ಸರ್.
ತುಂಬ ರ್ಯಾಶು.
ಆಳೆಗ 310 ಚಾರ್ಜಿಂಗ್ ಮಾಡಿದೆ ಇದು.
310.
10 ಸರ್ ಹೇಳಿ ಸರ್.
ಅಂದರೆ ಏನು ಚಾರ್ಜ್ ಮಾಡಿದ್ದೀರಾ?
ಸರ್ 800 ರೂಪಾಯಿ, 800 ರೂಪಾಯಿ.
800 ರೂಪಾಯಿ.
ಹಾಂ ಸರ್, ಚೆನ್ನಾಗಿ ಸರ್.
ಅಂದರೆ ಹೋರಿ ತುಂಬ ಚೆನ್ನಾಗೈತೆ.
ಇದು ಹೆಗ್ನೂರು ಬ್ಲಡ್ ಲೈನು.
ಅಂದರೆ ಅರ್ಜುನ ಅಂದರೆ ಇದೇನಾ ಹೋರಿ?
ಹಾಂ ಸರ್ಜು ಇದೆ, ಹೆಗ್ನೂರು ಬ್ಲಡ್ ಲೈನು.
ಅರ್ಜುನ ಅಂದರೆ ಇದೇ ಅರ್ಜುನ, ಹೆಗ್ನೂರು Blood line.
ಹಾಂ ಹಾಂ ಸರ್.
ತುಂಬ ಚೆನ್ನಾಗೈತೆ ಇದು ಹೋರಿ.
ಹಾಂ
ಅಂದರೆ ನಮ್ಮ ಈ ತಾಲೂಕಲ್ಲಿ ಯಾವುದೂ ಹೋರಿ ಇರಲಿಲ್ಲ,
ಶ್ರೀರಂಗಪಟ್ಟಣ ತಾಲೂಕು ಇರಲಿಲ್ಲ ಸರ್. ಇದು ಚಿಕ್ಕ ಪುಟ್ಟವು, ದೊಡ್ಡೋರಿದ್ದು ಯಾವ ಇರಲಿಲ್ಲ.
ಅಂದರೆ ಸಣ್ಣ ಪುಟ್ಟ ಇದ್ದು ಈ ಥರ ಒಳ್ಳೆ ಹೋರಿಗಳು ಇರಲಿಲ್ಲ.
ಹಾಂ, ದೊಡ್ಡೋರು ಯಾವ ಇರಲಿಲ್ಲ. ನಾವು ಸರ್ ಮಾಮೂಲಿ ಹೊಲ್ದೆ ಹುಚ್ಚು, ಹುಳಿ ಹುಚ್ಚು, ರವೆ ಬೂಸ, ರವೆ, ಕೊಬ್ಬರಿ ಬೆಲ್ಲ ಕೊಡ್ತೀವಿ ಸರ್.
ಅಂದರೆ ಏನೇನು ಮೇವು ಕೊಡ್ತಾಯಿದ್ದೀರಾ ಇದಕ್ಕೆ?
ಕೊಬ್ಬರಿ ಬೆಲ್ಲ.
ಇವೆಲ್ಲ ಕೊಡ್ತೀರಾ?
ಹಾಂ ಸರ್.
ಹಾಲು ಮೊಟ್ಟೆ ಏನಾದ್ರು ಕೊಡ್ತಿದ್ದೀರಾ?
ಸಾಲು ಮೊಟ್ಟೆ ಎಲ್ಲ ಕೊಡ್ತೀವಿ. ಮೊಟ್ಟೆ ಹಾಕ್ತೀವಿ ಹಾಳು.
ಮೊಟ್ಟೆ ಎಲ್ಲ ಕೊಡ್ತೀರಾ? ಅಂದರೆ ಹೋರಿ ತುಂಬ ರ್ಯಾಶು, ಹತ್ರ ಹೋಗೋಕ್ಕಾಗಲ್ಲ,
ರಾಸ ಇನ್ನೂ ಚೆನ್ನಾಗಿತ್ತು, ಸ್ವಲ್ಪ ಈಗ ಡೌನ್ ಆಗೈತೆ ಸರ್. ನೀವು ಕಂಡ್ರ ಮಗ ರಾಸ ಹೋಯ್ತಲ್ಲ ಮನುಷ್ಯನ ಮಗೆ ಯಾರನ್ನೂ ಕೂಡಲ್ಲ ಅದು.
ಡೌನ್ ಆಗೈತೆ ಈಗ.
ದನಕ್ಕಂದ್ರೆ ರಂಗ ಹೋಯ್ತೆ.
ಅಂದರೆ ಆ ಥರನೇ ಇರಬೇಕು ಹೋರಿಗಳು.
ಹಾಂ ಸರ್, ರಾಸ ಇದ್ರೆ ಓರಿ ಅನ್ನೋದು.
ಅಂದರೆ ಹಸು ಜಾಗದಲ್ಲಿ ಚೆನ್ನಾಗಿದೆಯಾ?
ಹಾಂ, ಸಖತ್ತಾಗೈತೆ.
ಹಸು ಜಾಗದಲ್ಲಿ
300 ಸಖತ್ತೈತೆ. ಒಂದು ಈ ತಗೊಬಂದಿರು
ಇದು ಈಗ ತಂದಿದ್ದೀರಾ? ಇದು ಬಸ್ತಿ ಹೋರಿ ಮಗ, 8 ದಿನ
ಇದು ಬಸ್ತೂರಿ ಮಗ ಮುಟ್ಟಿದು ತಗೊಬಂದು 8 ದಿನ ಆಯಿತು. 8 ದಿನ ಇತ್ತಿದು. ಇದು ಆಂಧ್ರ ಇತ್ತಿದು.
ಆಂಧ್ರದಲ್ಲಿ,
ಆಂಧ್ರದಿಂದ ನಾವು ಹಾಕೊಂಬಂದು 8 ದಿನ 9 ದಿನ ಆಯಿತು. 9 ದಿನಕ್ಕೆ 30 ದಿವಸ ಕಾಪಿಂಗ್ ಮಾಡೋದು ಇದು.
9 ದಿನ.
ಹಾಂ
ಸರ್, ಇದ್ರದ್ದು ಏನು ಬೆಲೆ ಆಗೈತೆ ನಿಮಗೆ ಹೋರಿ?
ಸರ್, ನಮ್ಗೆ ಇದು 2,30,000 ಆಗಿತ್ತು
2,30,000. ಅಂದರೆ ಈಗ ಸೇಲ್ಗೆ ಏನಾರು ಇದೆಯಾ?
ಸರ್. ಕೊಡಲ್ಲ ಸರ್, 2 ಕೊಡಲ್ಲ, ಕೊಡಲ್ಲ.
ಎರಡು ಕೊಡಲ್ಲ. ಅಂದರೆ ತಳಿ ಅಭಿವೃದ್ಧಿ ಮಾಡೋಕ್ಕೆ.
ಅಭಿವೃದ್ಧಿ ನಮ್ಮ ಕಡೆ ಕರ ಬಿಡ್ಬೇಕು, ಒಳ್ಳೊಳ್ಳೆ ಹಳ್ಳಿ ಕರಗಳು.
ಅಂದರೆ ನಮ್ಮ ತಾಲೂಕಲ್ಲೂ ಒಳ್ಳೊಳ್ಳೆ ಹೋರಿಗಳಾಗಬೇಕು.
ತಾಲೂಕು ಸರ್ ದೂರ ಬರ್ತವೆ. ನಮ್ಮ ತಾಲೂಕು ಅಂತಲ್ಲ, ನಮ್ಗೆ ಈ ಪಾಂಡವಪುರ ತಾಲೂಕು, ಶ್ರೀರಂಗಪಟ್ಟಣ ತಾಲೂಕು, ನರಸೀಪುರ ತಾಲೂಕು, ಮಳವಳ್ಳಿ ತಾಲೂಕು, ಪ್ರತಿಯೊಂದು ದೂರದಿಂದ ಬರ್ತವೆ.
ಅಂದರೆ ಹೋರಿ ಚೆನ್ನಾಗಿದ್ರೆ ಎಲ್ಲಿಂದ ಬೇಕಿದ್ರು ಬರ್ತಾರೆ.
ದೂರದಿಂದ ಬರ್ತಾರೆ. ನಮ್ಗೆ ಲೋಕಲ್ ದನ ಇಲ್ಲ, ದೂರದ ದಿನ 2-3 ಫಿಕ್ಸ್ ನಮಗೆ.
ಅಂದರೆ ಹೋರಿ ಒಳ್ಳೆ ಹೋರಿ ಆಗಿರೋದ್ರಿಂದ ಬರ್ತವೆ.
ಹಾಂ, ಬರ್ತವೆ.
ಅಂದರೆ ನೋಡ್ಬೋದು, ಕತ್ತೊಂದು ಭಾಗ ಎಲ್ಲ ಕೂಡ ತುಂಬ ಚೆನ್ನಾಗೈತೆ.
ಏನು ನೋಡಿ ಹೆಂಗಿದೆ ಓರಿ
ಹಿಡ್ಕೊಂಡು ಎಳೆದ್ರೂ ಕೂಡ ಒಂಚೂರು ಗಂಧೋಳು ಬರೋಲ್ಲ. ಹಿಂಗೆ ಮಡಿಕೊಳ್ಳಿ ಅಣ್ಣ, ಇನ್ನೊಂದು 4 ವರ್ಷ, ಇನ್ನೂ ಒಂದು ನೂರಾರು ಕರು ಹುಟ್ಲಿ,
ಸರ್. ಕೊಡಲ್ಲ ಕೊಡಲ್ಲ. ಕರ ಉಡ್ಬೇಕು ಅಷ್ಟೇ ನಮಗೆ. ಆ ದುಡ್ಡೆಲ್ಲ ದುಡ್ಡು ಕುಡಿದು ಖರ್ಚಾಗೋಯ್ತೆ. ಕರ ಉಡ್ಬೇಕು, ಒಳ್ಳೆ ಅಭಿವೃದ್ಧಿ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಸರ್.
ಅಭಿವೃದ್ಧಿ ಆಗಬೇಕು. ಅಂದರೆ ನೀವು ಹಸುಗಳು ಏನಾರು ಸಾಕಿದ್ದೀರಾ?
ಹೋಯ್ತು ಸರ್. 4 ಸರ್, 4 ಸರ್.
4 ನಾಟಿ ಹಸು ಇದ್ದಾವೆ.
ಬನ್ನಿ, ಈ ಓರಿ ಬಗ್ಗೆ ಹೇಳಿ.
ಸರ್, ಇದು ಬಸ್ತಿಯೂರಿ ಮಗ ಅಂದ್ಬಿಟ್ಟು ಇದು ಆಂಧ್ರಿಂದ ಹಾಕ ಬಂದು
ಬಸ್ತಿ ಓರಿ ಮಗ.
ಈಗ ಒಂದು ವಾರ ಆಯಿತು.
ನೋಡಿ ಸ್ನೇಹಿತರೆ, ಎಷ್ಟು ರ್ಯಾಶ್ ಇದೆ ಅಂದರೆ ಸುಮ್ಮನೆ ನಿಲ್ಲೋದೇ ಇಲ್ಲ ಅದು. ನೋಡ್ಬೋದು ಹೆಂಗಿದೆ ಅಂತ ಅದು ರ್ಯಾಶು. ಓನರ್ನೇ ಹತ್ರಕ್ಕೆ ಸೇರಿಸಲ್ಲ, ಅಷ್ಟು ರ್ಯಾಶ್ ಇದೆ. ಇದು ಹಳ್ಳಿಕಾರ್ ಓರಿ ಗತ್ತು ಅಂದರೆ ಮುಟ್ಟೋಕ್ಕೂ ಕೂಡ ದಮ್ಮಿರಬೇಕು. ಹಾಂ, ಹೇಳಿ ಸರ್ ಇದ್ರ ಬಗ್ಗೆ.
ಸರ್, ಇದು ತಗೊಬಂದು ಈಗ ಒಂದು ವಾರ ಆಯಿತು, ಒಂದು 9 ದಿನ ಆಯಿತು.
ಒಂದು ವಾರ ಆಯಿತು.
ಸರ್, ಇದು ಬಸ್ತಿ ಮಗ ಅಂದ್ಬಿಟ್ಟು ಆಂಧ್ರಿಂದ ಹಾಕ ಬಂದು ಬಿಡ್ಲೇನು ಮಗನೇ.
ಬಸ್ತಿ ಓರಿ ಬೆಳ್ಳೆ ಇಂದು
ಒಂದ್ ಸ್ವಲ್ಪ ಚಿಕ್ಕ ಇದು ಅಂದ್ರೆ ಜಾಸ್ತಿ ಚೆನ್ನಾಗದ ಚಿಕ್ಕದಾದ್ರೂ.
ಅಂದರೆ ಅವರು ಚೆನ್ನಾಗಿ ಸಾಕಿಲ್ಲ ಅನ್ಸುತ್ತೆ ಕರುಲಿ,
ಸಾಕ ಸ್ವಲ್ಪ ಚಿಕ್ಕ ಚಿಕ್ಕ ಸೆಟ್ ಇದು, ಸಣ್ಣ ಪುಟ್ಟ ಸಿಗ್ಬಿಡುತ್ತೆ ಅವ್ನು ತಗೊಬಂದೀವಿ.
ಚಿಕ್ಕದು.
ಇದು ಕರ ಬೀಳ್ತಾವೆ ಚೆನ್ನಾಗಿ, ನಾಲ್ಕಲ್ಲ ಎಲ್ಲ ಇದುವೆ.
ಇದು ಏನೆಲ್ಲ ಆಗೈತೆ ಈಗ?
ಸರಿ, ನಾಲ್ಕಲ್ಲು ಇನ್ನು ವಯಸ್ಸಾಗಿಲ್ಲ, ಅಲ್ಲಿ ಬೀಳಾಬಿಟ್ಟೆ ಅಷ್ಟು ಬೇಗ.
ನಾಲ್ಕಲ್ಲು. ಅಂದರೆ ಅವು ಹಸುಗೆ ಬಿಟ್ಟ ಮೇಲೆ ಬೇಗ ಬಿದ್ದೋಯ್ತವೆ.
ಹೌದು ಸರ್, ಈಗ ತಂದಿ 9 ದಿನಕ್ಕೆ 30,000 ಹಾಕೊಂಡು ಮಾಡವೆ.
30 ಹಸು.
30,000 ಬರೀ 4 ಬಿಟ್ಟು ಅಷ್ಟೇ ತಂದಾಗಿಲ್ಲ, ಜಾಸ್ತಿ ಇದನ್ನೇ ಬಿಡ್ತೇವೆ ಈಗ.
ಅದು ಸ್ವಲ್ಪ ಈ ಕಡೆ ಹೊಡೆಯಿರೋದು. ನೋಡಿ ಸ್ನೇಹಿತರೆ, ಇದು ಬಸ್ತಿ ಓರಿ ಮಗ. ನೋಡೋದು ಮುಖ ನೋಡೋರ್ನೇ ಗೊತ್ತಾಗುತ್ತೆ ಬಸ್ತಿ ಓರಿ ಮಗ ಅಂತ. ಆದರೂ ಕೂಡ ಅವರು ಕನ್ಫರ್ಮೇಷನ್ ಕೊಡ್ತಾರೆ. ಸರ್, ಇದು ಏನು ಬೆಲೆ ಆಗೈತೆ?
ಸರ್, ನಮ್ಗೆ ಅಲ್ಲಿ 1.5 ಲಕ್ಷ ಆಯಿತು. ಟೆಂಪೋಗೆ 20,000 ಬಾಡಿಗೆ ಕೊಡ್ತೀವಿ.
1.5. ಅಂದರೆ ಇದು ಕೂಡ ತಳಿ ಅಭಿವೃದ್ಧಿಗೆ.
ಹೌದು ಸರ್, ಅಭಿವೃದ್ಧಿಗೆ.
ಸರ್, ಈಗ ನಿಮ್ಮ ಮನೇಲಿ ಯಾವ್ದಾದ್ರು ಈ ಓರಿ ಕೊಟ್ಟಿರೋ ಕರು ಇದೆಯಾ?
ಸರ್, ಎಲ್ಲ 7 ತಿಂಗ 7 ತಿಂಗ
7 ತಿಂಗಳು. ಅಂದರೆ ಇನ್ನೊಂದು 3 ತಿಂಗಳಿಗೆಲ್ಲ ಕರುಗಳು ಬರ್ತವೆ.
ಸರ್, 7 ತಿಂಗ 3 ತಿಂಗ ಎಲ್ಲ ಆಯ್ತು. ಎಲ್ಲ ಇಲ್ಲ, ಅದೊಂದು ತಂದೆ ಇಲ್ಲೇ ಒಂದು 4 ಸಾವಿರ, ಇಲ್ಲೊಂದು ಅಲ್ಲೊಂದು, ಅದು ಈಗ ಬಿಟ್ಟು ಹೋದ, ಇಲ್ಲೊಂದೆರಡು ಇಲ್ಲೇ ಇಲ್ಲೇ ಒಟ್ಟಿನಲ್ಲಿ.
ಇಲ್ಲೇ ಇದಾವ? ಇಲ್ಲೇ. ಸರ್, ಇದಕ್ಕೆ ಏನು ಮೇವು ಕೊಡ್ತೀರಾ?
ಸೀದಾ ಸೇಮ್ ಅದೇ ಇದು.
ಸೇಮ್ ಅದೇ ಮೇವು, ಅಂದರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರುತ್ತೆ.
ಇಲ್ಲ ಸರ್, ಇಲ್ಲ, ಅದೇ ಸೇಮು ಅದಕ್ಕೆ ಅದೇ ಸರ್.
ಸೇಮ್ ಕೊಡ್ತೀರಾ?
ಕ್ವಾಲಿಟಿ ಮಾಡೋಕ್ಕಾಗಲ್ಲ, ಇದು ದನ ಕಡುಕ್ ಚೆನ್ನಾಗಿ
ನೋಡಿ ಸ್ನೇಹಿತರೆ, ತುಂಬ ಒಳ್ಳೆ ಓರಿಗಳಿದ್ದಾವೆ.
ಮಾತಾಡ್ತೀಯ
ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಸರ್. 99 86 65 96 26 26.
99 86 65 96 26. ಸೊ ಯಾರಾದರೂ ಹಸು ಓರಿ ಕೊಡಿಸ್ಬೇಕು ಅಂದರೆ ಎರಡು ಒಳ್ಳೆ ಬ್ಲಡ್ ಲೈನು. ಇದು ಬಸ್ತಿ ಓರಿ ಮಗ, ಅದು ಹೆಗ್ಗನೂರು Blood line. So ಅವ್ರ ಹತ್ರ ಹೋಗಿ ಬ್ರೀಡಿಂಗ್ ಮಾಡಿಸಿ. ಹಾಗೆ ಇಲ್ಲಿ ಕಡ್ಸ್ಗಳಿದ್ದಾವೆ ನೋಡ್ಬೋದು.
ಬಸ್ಸಿನ ಮಾತಾಡೋಲ್ಲ
ಇವೆಲ್ಲ ಟಾಪ್ ಬ್ರೀಡಲ್ಲಿದ್ದಾವೆ. ಸೊ ಇವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಸೊ ವಿಡಿಯೋ ತುಂಬ ಲೆಂತ್ ಇರುತ್ತೆ.
ಬಾಸಿ ಬಣ್ಣ ಅಣ್ಣ
ಸೊ ವಿಡಿಯೋ ಕೊನೆವರೆಗೂ ನೋಡಿ, 15 ನಿಮಿಷಕ್ಕೂ ಜಾಸ್ತಿ ಇರುತ್ತೆ ವಿಡಿಯೋ.
ಉಳಿದಣ್ಣ ಬಾಬಾ ಹಿಂಗೆ ಬಾ, ಹಿಂಗೆ ಮಾತಾಡ್.
ನೋಡಿ ಸ್ನೇಹಿತರೆ, ಇವು ಹೆಣ್ಣು ಕಡಸ್ಗಳು ನೋಡ್ಬೋದು ಹೆಂಗಿದಾವೆ ಅಂತ. ಎತ್ತುಗಳಿಗಿಂತ ಏನು ಕಡಿಮೆ ಇಲ್ಲ. ಸೊ ಈ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ಅಭಿ ಅಂತ, ಬಾಳೆಕಟ್ಟೆ, ಅಮೃತೂರು ಹೋಬ್ಳಿ, ಬಾಳೆಕಟ್ಟೆ ಅಂತ.
ಅಭಿ. ಯಾವೂರು? ಬಳೆಕಟ್ಟೆ. ಬಳೆಕಟ್ಟೆ. ಅಣ್ಣ, ಇದು ನಿಮ್ಮದು ಕಡಸು, ಇದು ಏನೆಲ್ಲ ಆಗದ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು.
ಹಾಲಲ್ಲು. ಅಂದರೆ ಈಗ 1.5 ವರ್ಷ ಇರ್ಬೋದಾ?
ಹಾಂ, 1.5 ವರ್ಷ ಆಗೈತೆ.
ಏನು ಬೆಲೆ ಆಗೈತೆ?
ಇದು 75 ಅಣ್ಣ.
75,000. ಅಣ್ಣ, ಇದು ಪೇರ್ ಇದೆಯಾ ಅಥವಾ ಸಿಂಗಲ್ಲ?
ಸಿಂಗಲ್ ಐತೆ ಅಣ್ಣ.
ಸಿಂಗಲ್ಲು. ಅಂದರೆ ಇದಕ್ಕೆ ಜೊತೆ ಮಾಡಿಲ್ಲ,
ಜೊತೆ ಮಾಡಿಲ್ಲ ಅಣ್ಣ. ಜೊತೆ ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ ಜೊತೆ.
ಸಿಗ್ತಾ ಇಲ್ಲ. ಅಂದರೆ ಜೊತೆ ಸಿಕ್ಕರೆ ಇಲ್ಲಿ ಕಾಂಪಿಟೇಷನ್ ಮಾಡ್ತೀರಾ?
ಹಾಂ,
ಏನು ಮೇವು ಕೊಡ್ತೀರಾ ಇದಕ್ಕೆಲ್ಲ?
ಮಾಮೂಲಿ ಹಿಂಡಿ, ಬೂಸ,
ಇಂಡಿ ಬುಸ ಇದೆಲ್ಲ ಕೊಡ್ತೀರಾ? ಹುಲ್ಲಲ್ಲಿ?
ಹಾಂ, ಹುಲ್ಲು, ರಾಗಿ ಹುಲ್ಲು ಅಷ್ಟೇ.
ಹುಲ್ಲು ಹುಲ್ಲು ರಾಗಿ ಹುಲ್ಲು ಅಷ್ಟು, ಹಸಿ ಮೇವೇನು ಕೊಡಲ್ಲ.
ಹಸಿ ಮೇವೇನಿಲ್ಲ.
ನಿಮ್ಮ ಹತ್ರ ಇದು ಬಿಟ್ಟು ಇನ್ನೆಷ್ಟವಣ?
ಇದ್ಬಿಟ್ಟು ಒಂದು ಪಲಿನಸ್ ಐತೆ.
ಒಂದು ಪಾಲಿನ ಇಲ್ಲಿ ಜಾತ್ರೆಯಲ್ಲಿ ಇದೊಂದೇ.
ಜಾತ್ರೆ ಇದೊಂದೇ.
ಸರ್ ದೂರ ಅವ್ರು ದೂರ ಉಡಿ ದೂರ ಅಂದ್ಬಿಟ್ಟು ಯಡಿಯೂರು
ನಮ್ದು ದೂರ,
ಯಾವ ಊರು?
ಹತ್ರ
ಯಡಿಯೂರ್ ಹತ್ರ
ಯಡಿಯೂರು ಹತ್ರ.
100 ಕಿಲೋಮೀಟರ್ ಅಲ್ಲಿಂದ ಬಂದ ಜಾತ್ರೆ ಮಾಡ್ಬೇಕು.
100 ಕಿಲೋಮೀಟ್ರ್. ಅಂದರೆ ಈ ತಾಯಿ ಸನ್ನಿಧಿಗೆ ಬರಬೇಕು ಅಂತ ಅಲ್ಲಿಂದ ಬಂದಿದ್ದೀರ.
ಬರ್ಬೇಕು ಅಂತ ಬಂದಿದ್ದೀವಿ.
ಅಂದರೆ ತುಂಬ ಪವರ್ಫುಲ್ ದೇವರಿದು, ಹಾಗಾಗಿ ಇಲ್ಲಿಗೆ ಬಂದಿದ್ದೀರ.
ಅದಕ್ಕೆ ಬಂದಿದ್ದೀವಿ.
ನೋಡಿ ಸ್ನೇಹಿತರೆ, 100 ಕಿಲೋಮೀಟ್ರ್ ದೂರದಿಂದ ಕೂಡ ಬಂದಿದ್ದಾರೆ. ನೋಡ್ಬೋದು, ಒಂದೇ ಒಂದು ಕಡ್ಸ ಹಾಕೊಂಡು ತುಂಬ ಒಳ್ಳೆ ಬ್ರೀಡಲ್ಲಿದೆ. ಯಾರಾದರೂ ಇದಕ್ಕೆ ಪೇರ್ ಇದ್ದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗಾದ್ರೂ ಕೊಡ್ತಾರೆ ಅಥವಾ ಅವರಾದರೂ ತಗೊಳ್ತಾರೆ. ಇದೇ ಯಾರ್ದು ಅಣ್ಣ ಇದು?
ನಮ್ಮ ಫ್ರೆಂಡ್ ಅದು.
ಬನ್ನಿ, ಇದು ಹೇಳಿ. ಇದು ಏನು ವಯಸ್ಸಾಗೈತೆ ಅಣ್ಣ ಅದು?
ಸರ್ ಈಗ ಒಂದು 2 ವರ್ಷ ಆಗೈತೆ
2 ವರ್ಷ. ಅಂದರೆ ಇದು ಅಲ್ಸಳ್ಳಿ ರಾಕಿ,
ಸರ್. ಇದು ಅಲ್ಸಲ್ಲಿ ರಾಕಿ ಅಂದ್ಬಿಟ್ಟು, ರಾಕಿ ಅಂತ ನೋಡಿತ್ತು, ಸತ್ತೋಗ್ಬಿಡ್ತದೋ ಸರ್.
ಅಂದರೆ ಸಲಗಾವರಿ
ಸಲಗವರಿ ಅದು ಮಗ ಸರ್, ಮಗಳು ಸರ್.
ಮಗಳು.
ಇದು ಶ್ರೀನಿಧಿ ಅಂದ್ಬಿಟ್ಟು ಇಂಜಿನಿಯರು, ಅವ್ರ ತೋಟ ಹುಟ್ಟಿತ್ತು. ಅಲ್ಲಿಂದ ಸ್ನೇಹಿತ ಇಲ್ಲಿ ಬಂದೈತೆ. ಈಗ ಸಿಂಗಲ್ ಸರ್, ಇದಕ್ಕೂ ಪೇರಿಲ್ಲ, ಸುಮ್ಮನೆ ಕಡಕದೆ ಪೇರ್ ಆಗಿ ಮಾಡ್ಬೇಕು ಅಂತ
ಅಂದರೆ ಇದು ಸಿಂಗಲ್ ತಗೊಂಡಿದ್ದೀರ. ನೋಡಿ ಸ್ನೇಹಿತರೆ, ಇದು ಸಲಗ ಓರಿ ಮಗಳು. ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತ. ಸ್ವಲ್ಪ ಬಾಡಿ ಹಿಂಗೆ ತಗೊಳ್ಳೋಣ. ನೋಡ್ಬೋದು, ಒಳ್ಳೆ ಒಂಟೆ ಒಂಟೆ ಇದ್ದಂಗಿದೆ. ನೋಡೋದು ತುಂಬ ಒಳ್ಳೆ ಕರು. ಯಾರಾದರೂ ಬೇಕು ಅನ್ನೋರು ಪರ್ಚೇಸ್ ಮಾಡ್ಬೋದು. ಅಣ್ಣ, ಇದು ಸೇಲ್ಗಿದೆಯಾ?
ಸರ್. ಸರಿ ಬಂದಾಗ ಕೊಡ್ತೀವಿ
ಕೊಡ್ತೀರಿ. ಏನು ಬೆಲೆ ಹೇಳ್ತಾವ್ರೆ?
ಸರ್. 1,30,000 ಹೇಳ್ತೇವೆ.
1,30,000. ಇದು ಕೂಡ ಸಿಂಗಲ್ಲು.
ಸಿಂಗಲ್ ಸರ್, ಇದು ಪೇರು ಸಿಕ್ಕಿಲ್ಲ, ಸುದ್ದಪ್ಪಣ್ಣ ಎಲ್ಲ ಇದು ಯಾವುದಿಲ್ಲ ಸರ್.
ಅಂದರೆ ತುಂಬ ಲೆಂತು ಹೈಟ್ ಇರೋದ್ರಿಂದ ಸಿಕ್ಕಿಲ್ಲ.
ಯಾವ ಸಿಕ್ಕಿಲ್ಲ, ಅದಕ್ಕೆ ಸಿಂಗಲ್ ಮೆಡಿಕಲ್ ಸ್ವಲ್ಪ ಶ್ರೀನಿಧಿ ಅಂದ್ಬಿಟ್ಟು ಇಂಜಿನಿಯರು ತೋಟ ಮಾಡಿ ಅವ್ರ ಸರ್.
ಇದು ಯಾರ ಹತ್ರ ಇತ್ತಿದ್ದು? ಇಂಜಿನಿಯರ್ ಶ್ರೀನಿಧಿ. ನೋಡಿ ಸ್ನೇಹಿತರೆ, ಈಗ ಇವ್ರದ್ದು ಇವು ಈ ಒಂದು ಪೇರ್ ಕಟ್ಸಿದ್ದಾವೆ. ಹಾಗೆ ನೋಡ್ಬೋದು bandur ಟಗರು ಮರಿ, ಅದು ಕೂಡ ಎತ್ಕೊಳ್ಳೋಕೆ ಎಷ್ಟು ವ್ಯಾಲ್ಯೂ ಇದೆಯೋ ಅಷ್ಟೇ ವ್ಯಾಲ್ಯೂ ಇದೆ. ಸೊ ಈ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ಸುರೇಶ್ ಅಂತ, ಮುದ್ದೇಗೌಡನದೊಡ್ಡಿ, ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ.
ಸುರೇಶ್. ಯಾವ ಊರು? ಮುದ್ದೇಗೌಡನ ದೊಡ್ಡಿ. ಅಣ್ಣ, ಈಗ ಇಲ್ಲಿ ನಿಮ್ಮವು ಕಟ್ಸ್ಗಳಿದ್ದಾವೆ, ಜೊತೆಲಿ ಒಂದು bandur ಟಗರು ಮರಿ ಐತೆ.
ಹಾಂ,
ಮೊದಲು bandur ಟಗರಿ ಮರಿ ಬಗ್ಗೆ ಹೇಳ್ಬಿಡಿ.
bandur ಟಗರು ಅಂದರೆ ಇದು ಫೇಮಸ್ಸು.
ಫೇಮಸ್ಸು.
ಫೇಮಸ್ಸು bandur kuri ಅಂದರೆ
ಅಂದರೆ ಇದು ಇದು ಯಾವ ಬ್ರೀಡಿಗೆ ಬರುತ್ತೆ ಬಂಡೂರಲ್ಲಿ?
ಕಪ್ಪನಿ ಕುರಿಗೆ ಬರುತ್ತೆ.
ಕಪ್ನಿ ಕುರಿದು.
ಹಾಂ ಹಾಂ, ಕುರಿಗಳವ 25 ಕುರಿ ಇದೆ.
ಅಂದರೆ ನಿಮ್ಮ ಹತ್ರ ಕುರಿಗಳೆಲ್ಲ ಅವೆ. ಅಂದರೆ ಇದು ನಿಮ್ಮದು ಬಿತ್ತನೆಗೆ ಮಡಿಕೊಂಡಿದ್ದೀರಾ? 25 ಕುರಿ
ಹಾಂ, ಟಗರು ಬಿತ್ತಿಗೂ ಇದೆಯಾ?
ಬಿತ್ತನೆಗೂ ಇದೆ.
ಹ್ಞೂ
ಅಂದರೆ ಈಗ ನಿಮ್ಮ ಹತ್ರ ಮರಿಗಳು ಬೇಕು ಅಂದ್ರೆ ಸಿಗ್ತವೆ.
ಹಾಂ, ಸಿಗ್ತಾವೆ.
ಇದಕ್ಕೆ ಏನು ಬೆಲೆ ಆಗುತ್ತೆ ಈ ಮರಿಗೆ?
ಇದು 60,000 ಆಗುತ್ತೆ.
ಇದು 60,000. ಅಂದರೆ ಇದು ನೆಕ್ಸ್ಟ್ ಬಿತ್ತನೆಗೆ ಆಯ್ತದಾ?
ಹಾಂ, ಬಿತ್ತನೆಗಾಗುತ್ತೆ.
ಅಂದರೆ ಇಲ್ಲಿ ಕಾಂಪಿಟೇಷನ್ಗೆ ಬಂದಿದ್ದೀರಾ ಈ ಟಗರು ಮರಿ ಅಥವಾ ಸೇಲ್ಗ?
ಕಾಂಪಿಟೇಷನ್ ಬಂದಿದ್ದೀವಿ,
ಕಾಂಪಿಟೇಷನ್ಗೆ. ಸೇಲಿಗೆ ಬಂದರೂ ಕೊಡ್ತೀರಾ?
ಸೇರು ಬಂದು ಕೊಡ್ತೀವಿ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
96 32 07 1849.
96 32 07 1849. ಅಥವಾ ಊರಿಗೆ ಬಂದರೂ ಕೂಡ ಮರಿಗಳು ಸಿಗ್ತವೆ.
ಹಾಂ, ಸಿಗುತ್ತೆ.
ಏನು ವಯಸ್ಸಾಗೋದು ಇದಕ್ಕೆ?
ಈಗ ಒಂದು 4 ತಿಂಗಳು ಮರಿ.
4 ತಿಂಗಳು.
ಹಾಂ,
ಅಂದರೆ ಹೆಣ್ಮರಿಗಳೆಲ್ಲ ಏನು ಬೆಲೆ ಆಯ್ತವೆ 3 ತಿಂಗಳು?
ಹೆಣ್ಮರಿಗಳು ಜಾತಿ ಮೇಲೆ 40, 30, 50.
ಜಾತಿ ಮೇಲೆ. ಅಂದರೆ ತುಂಬ ಜಾತಿಲಿದ್ರೆ 50,000 ಆಯ್ತವೆ, ಸ್ವಲ್ಪ ಜಾತಿ ಕಡಿಮೆ ಇದ್ದರೆ ಕಡಿಮೆ,
ಹಾಂ, ಬುಡ ಪಡ ಚೆನ್ನಾಗಿದ್ದು ಕೊಳ್ಳಿದ್ದು ಚೆನ್ನಾಗಿದ್ದು ಹುಟ್ಟಿದ್ರೆ 40, 50, 1 ಲಕ್ಷ ಗಂಟು ಕುರಿಗೆ.
ಆ ಥರ ಆಯ್ತವೆ. 1 ಲಕ್ಷ ತಗೊಂಡ್ಕೊಂಡಾರ. ಈಗ ಕಡ್ಸ್ಗಳ ಬಗ್ಗೆ ಹೇಳಿ ಬನ್ನಿ, ಕಡ್ಸ್ಗಳ ಬಗ್ಗೆ ಹೇಳಿ.
ಹಾಂ, ಕಟ್ಸ್ಕೊಳ್ಳುವ ಎರಡಲ್ಲು.
ಏನಲ್ಲ ಗವಣ ಇವು? ಎರಡಲ್ಲಿ ಕಡ್ಸು.
ಹಾಂ, ಬೆಲೆ 2.10.
ಬೆಲೆ 2.10. ಇವು ಕೆಲ್ಸಕ್ಕೆ ಮಾತ್ರನಾ ಅಥವಾ ಶೋಕಿಗೂ?
ಕೆಲ್ಸಕ್ಕೂ ಆಯಿತು, ಸೋಕಿಗೂ ಆಯಿತು.
ಎರಡಕ್ಕೂ ಆಯ್ತವೆ. ಅಂದರೆ ಈಗ ನೀವು ಇದು ತಂದದ್ದು ಅಥವಾ ನೀವೇ ಜಾತಿ ಪೇರ್ ಮಾಡಿದ್ದ?
ಒಂದು ತಂದು 10 ತಿಂಗಳಾಯಿತು. ಈ ಜೊತೆ ಹಾಕಿದ್ದೀವಿ ಈಗ.
10 ತಿಂಗಳು ಜೊತೆ ಹಾಕಿದ್ದೀರಿ. ಅಂದರೆ ಎಲ್ಲರೂ ಕಾಂಪಿಟೇಷನ್ ಮಾಡಿದ್ದೀರಾ
ಕಾಂಪಿಟೇಷನು ಬಂಡೂರಲ್ಲಿ ಆಗಿದೆ.
ಬಂಡೂರಲ್ಲಿ?
ಹ್ಞೂ, ಹಾಂ, bandur
ಅದರಲ್ಲಿ ಪ್ರೈಸ್ ಆಗೈತೆ. ಏನು ಮೇವು ಕೊಡ್ತೀರಣ್ಣ ಇವಕ್ಕೆಲ್ಲ?
ಇದಕ್ಕೆ ಎಲೆ ಬೂಸ, ರವೆ ಬೂಸ, ಹಿಂಡಿ, ಕಡಲೆ ಒಟ್ಟು, ಅಲ್ಜೋಳದ ನುಚ್ಚು.
ಅದು ಸ್ವಲ್ಪ ಮೇಲೆ ಐತೆ ಹಂಗೆ. ಆಮೇಲೆ ಈ ಮೇವಲ್ಲ ಏನು ಕೊಡ್ತೀರಾ?
ಅದೇ ಅಲ್ಜೋಳದ ನುಚ್ಚು, ರವೆ ಹುಲ್ಲು, ಒಣಹುಲ್ಲು, ಅಲ್ಜೋಳದ ಮಾತ, ಅಲ್ಜೋಳದ ಕಡ್ಡಿ ಅದು ಹಾಕ್ತೀವಿ.
ಅಲ್ಲ, ಹುಲ್ಲು ಮೇವಲ್ಲು, ಜೋಳದ ಕಡ್ಡಿ.
ಹಾಂ,
ಹಾಂ, ಇವು ಸೇಲ್ ಮಾಡೋಕೆ ಬಂದಿರೋ ಅಥವಾ ಕಾಂಪಿಟೇಷನ್ಗೆ ಅಷ್ಟೇನಾ?
ಬಂದರೆ ಕೊಡ್ತೀವಿ, ನಮ್ಮ ರೈಟಿಗೆ ಬಂದರೆ ಒಂಚೂರು ಹೆಚ್ಚು ಕಮ್ಮಿ.
ಬಂದರೆ ಕೊಡ್ತೀರಿ. ಏನು ವ್ಯಾಪಾರ ಹೇಳ್ತಿದ್ದೀರಾ?
2.60 ಹೇಳ್ತಿದ್ದೀವಿ.
2.60. ಇವಕ್ಕೆಲ್ಲ ನೀವು ಓರಿ ಕೊಡ್ಸಲ್ಲ ಅಣ್ಣ ಇವು?
ಓರಿ ಕೊಡ್ಸಲ್ಲ.
ಶೋಕಿಗೆ ಇವು.
ಹಾಂ, ಸೋಕಿ.
ನೋಡಿ ಸ್ನೇಹಿತರೆ, ಇವು ತುಂಬ ಚೆನ್ನಾಗಿದ್ದಾವೆ ಕಡ್ಸುಗಳು. ನೋಡ್ಬೋದು, ಟಗರು ಮರಿ ಕೂಡ ಇದೆ. ಯಾರಾದರೂ ಬೇಕು ಅನ್ನೋರು ಕಡ್ಸು ಸಿಗ್ತವೆ ಅಥವಾ ಟಗರು ಮರಿನೂ ಸಿಗುತ್ತೆ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ.